ಸ್ನೇಹಿತರೆ, ನಾನೊಬ್ಬರು ರೆಮಿಡಿನ ನೋಡಿದ್ದೆ, ಇದು ವರ್ಕ್ ಆಗುತ್ತೋ ಇಲ್ಲ ಅಂತಂದ್ಬಿಟ್ಟು ಟ್ರೈ ಮಾಡಿದ್ದೀನಿ. ಟ್ರೈ ಮಾಡಿ ಆದಮೇಲೆ ಫೇಸ್ ಯಾವ ರೀತಿ ಆಗುತ್ತೆ ಅಂತ ಬನ್ನಿ ನೋಡೋಣ. ಅದಕ್ಕೆಲ್ಲ ಏನೆಲ್ಲ ಬೇಕು, ಮನೇಲೇ ಇರುವಂಥ ಒಂದು ವಸ್ತುಗಳನ್ನು ಹಾಕಿಬಿಟ್ಟು ಈ ಹೋಮ್ ರೆಮಿಡಿನ ಫೇಸ್ ಪ್ಯಾಕನ್ನು ಮಾಡ್ಕೊಂಬರೋಣ. ನೀವು ಕೂಡ ಟ್ರೈ ಮಾಡಬಹುದು, ಬಟ್ ವಿಡಿಯೋ ನೋಡಿ ಆದಮೇಲೆ ನೀವು ಟ್ರೈ ಮಾಡಿದ್ರೆ ಬೆಸ್ಟು. ಯಾಕಂತಂದರೆ ಇದು ವರ್ಕ್ ಆಗುತ್ತೋ ಇಲ್ಲ ಅಂತಂದ್ಬಿಟ್ಟು ನೀವು ಕಮೆಂಟ್ ಮೂಲಕ ತಿಳಿಸಿ, ಆದಷ್ಟು ಮರಿಬೇಡಿ. ಬಟ್ ಇವಾಗ ನಾನು ಏನು ಹೇಳಲ್ಲ, ವರ್ಕ್ ಆಗುತ್ತಾ ಇಲ್ಲ ಅಂತ ನಾನು ಏನು ಹೇಳಲ್ಲ. ವಿಡಿಯೋ ಮೂಲಕ ನೀವು ನೋಡಿ ಕಮೆಂಟ್ ಮೂಲಕ ತಿಳಿಸಿ, ಓಕೆನಾ ಸ್ನೇಹಿತರೆ. ಇಲ್ಲಿ ಪೇರೆಂಟ್ ಲೋಲಿನ ತೊಗೊಂಡಿದ್ದೀನಿ. ಜಸ್ಟ್ ಬಿಸಾಕಬೇಕಿತ್ತು, ಲಾಸ್ಟಲ್ಲಿ ಹೆಣ್ಣಿಗೆ ಬಂದಿತ್ತು ಪೇರೆಂಟ್ ಲೋಲಿ. ಅದನ್ನು ಸ್ವಲ್ಪ ನೀಟಾಗಿ ಹೆಚ್ಚಿಕೊಂಡು ಈ ರೀತಿ ಪೇರೆಂಟ್ ಲೋಲಿ ತೊಗೊಂಡಿದ್ದೀನಿ ಸ್ವಲ್ಪನೇ. ಮತ್ತು ಶುಗರನ್ನು ಹಾಕ್ಕೊಂಡಿದ್ದೀನಿ ಸ್ವಲ್ಪ. ನಾನು ಇಲ್ಲಿ ಮುಖಕ್ಕೆ ಸ್ವಲ್ಪ ಒಂದು ಕೈಗೆ ನಾನು ಫಸ್ಟು ಚೆಕ್ ಮಾಡಬೇಕಲ್ವ, ಅದಕ್ಕೋಸ್ಕರ ಅಲೋವೆರಾನ ತೊಗೊಂಡಿದ್ದೀನಿ. ನಿಮಗೆ ತುಂಬ ಜಾಸ್ತಿ ಬೇಕು ಅಂತಂದರೆ ಜಾಸ್ತಿನೇ ತೊಗೋಬೋದು. ಅದು ಯಾವಾಗ ನಿಮಗೆ ವರ್ಕ್ ಆಗುತ್ತೆ ಅಂತ ಮನಸ್ಸಿನಲ್ಲಿ ಬಂದಾಗ, <laughs> ಓಕೆನಾ. ಇಲ್ಲಿ ಸ್ವಲ್ಪ ಅಲೋವೆರಾನ ತೊಗೊಂಡಿದ್ದೀನಿ, ಸ್ವಲ್ಪ ಅಲೋವೆರಾ ಜೆಲ್ಲನ್ನು ತೊಗೊಂಡಿದ್ದೀನಿ ಸ್ನೇಹಿತರೆ. ಇದನ್ನು ಸ್ವಲ್ಪ ನೀಟಾಗಿ ಈ ರೀತಿ ಮಾಡಿಕೊಂಡು ಮಾಡಿದ್ರೆ ನಮಗೆ ಜೆಲ್ ಅನ್ನೋದು ಸಿಗುತ್ತೆ, ನೋಡ್ತಿರ್ಬೋದು ಈ ರೀತಿ. ಆದರೆ ವಿಡಿಯೋ ಮೂಲಕ ಹೇಳೋದು ಏನಪ್ಪ ಅಂತಂದರೆ, ಅದಕ್ಕೂ ಮುಂಚೆ ನನ್ನ ಒಂದು ಚಾನಲ್ ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಹಾಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ಹಾಕಿರೋಂಥ ಪ್ರತಿಯೊಂದು ವೀಡಿಯೋಸು ನಿಮಗೆ ನೋಟಿಫಿಕೇಷನ್ ಬರುತ್ತೆ, ಓಕೆನಾ. ಇಲ್ಲಿ ನನ್ನ ಒಂದು ಪ್ರಕಾರ ಹೇಳೋದೇನಪ್ಪ ಅಂತಂದರೆ, ಮನೆ ಮದ್ದು ಮಾಡಿಕೊಂಡು ಹೋಗ್ತಾ ಇದ್ದರೆ ಬೆಸ್ಟು. ಯಾಕಂತಂದರೆ ಇದಕ್ಕೆ ಯಾವುದೇ ರೀತಿಯ ಸೈಡ್ ಎಫೆಕ್ಟ್ ಅನ್ನೋದು ಇರೋದಿಲ್ಲ. ಒಬ್ಬೊಬ್ಬರಿಗೆ ಅಲೋವೆರಾ ಸೆಟ್ ಆಗುತ್ತೆ, ಒಬ್ಬೊಬ್ಬರಿಗೆ ಸೆಟ್ ಆಗೋಲ್ಲ. ಅದನ್ನು ಸ್ವಲ್ಪ ಗಮನದಲ್ಲಿ ಇಟ್ಕೋಬೇಕಾಗುತ್ತೆ. ಇಲ್ಲಿ ಶುಗರು ಮತ್ತು ಪೇಂಡೋಲಿ ಮತ್ತು ಅಲೋವೆರಾ ಜೆಲ್ ಹಾಕ್ಕೊಂಬಿಟ್ಟು ಚೆನ್ನಾಗಿ ಕಲಿಸ್ಬೇಕಾಗುತ್ತೆ. ಇದು ಶುಗರ್ ಅನ್ನೋದು ಪೂರ್ತಿ ಕರಗಬೇಕಾಗುತ್ತೆ. ಇದು ನನಗೆ ದೊಡ್ಡ ಸಕ್ಕರೆ ಶುಗರ್ ಸಿಕ್ಕಿರೋದ್ರಿಂದ ಸ್ವಲ್ಪ ಟೈಮ್ ತಗೊಳುತ್ತೆ. ಈ ರೀತಿ ನೀಟಾಗಿ ಮಿಕ್ಸ್ ಮಾಡಬೇಕು. ಮೂರು ಐಟಮ್ಸ್ ಏನಿರೋದಲ್ವ ಅದು ಮಿಕ್ಸ್ ಮಾಡ್ಕೋಬೇಕು. ನಿಮಗೇನಾದ್ರೂ ನಿಂಬೆ ಹಣ್ಣು ಸ್ವಲ್ಪ ಹಾಕೋಬೇಕು ಅನಿಸಿದರೆ ಹಾಕ್ಕೊಳ್ಳಿ, ಪರವಾಗಿಲ್ಲ, ಇಲ್ಲ ಸ್ಕಿಪ್ ಮಾಡಿ. ಯಾಕಂತಂದ್ರೆ ನನಗೆ ನಿಂಬೆಹಣ್ಣು ಒಂದೊಂದು ಸರಿ ಅಲರ್ಜಿ ಆಗುತ್ತೆ, ಪಿಂಪಲ್ಸ್ ಎಲ್ಲ ಆಗುತ್ತೆ. ನಿಂಬೆಹಣ್ಣು ಎಲ್ಲರಿಗೂ ಯೂಸ್ ಆಗೋಲ್ಲ, ಎಲ್ಲರಿಗೂ ವರ್ಕ್ ಆಗೋಲ್ಲ, ಅದು ಮೈಂಡಲ್ಲಿ ಇಟ್ಕೊಳ್ಳಿ ಅಷ್ಟೇ. ನಾನಿಲ್ಲಿ ನಿಂಬೆಹಣ್ಣು ಸ್ಕಿಪ್ ಮಾಡಿದ್ದೀನಿ, ಬಟ್ ಅವರಾದರೂ ನಿಂಬೆಹಣ್ಣನ್ನು ಬಳಸಿಲ್ಲ, ಓಕೆನಾ. ನಿಂಬೆಹಣ್ಣು ಹಾಕೋದ್ರಿಂದ ಸ್ವಲ್ಪ ಬ್ಲೀಚಿಂಗ್ ಟೈಪು ಅದು ವರ್ಕ್ ಮಾಡುತ್ತೆ, ಕೆಲಸ ಮಾಡುತ್ತೆ. ಸ್ವಲ್ಪ ವೈಟ್ ಕೂಡ ಸ್ವಲ್ಪ ಜಾಸ್ತಿ ಆಗುತ್ತೆ, ಅದನ್ನೇ ಕೇಳಿದ್ದೀನಿ. ಆದರೆ ಒಬ್ಬೊಬ್ಬರಿಗೆ ಸ್ಕಿನ್ನಿಗೆ ಸೆಟ್ ಆಗೋಲ್ಲ, ಅದಕ್ಕೋಸ್ಕರ ನಾನಿಲ್ಲಿ ಸ್ಕಿಪ್ ಮಾಡಿದ್ದೀನಿ. ಇವಾಗ ಚೆನ್ನಾಗಿ ಕಲಸಿದ್ದೀನಲ್ವಾ, ಈ ಒಂದು ಕೈಗೆ ಹಚ್ತಾ ಇದ್ದೀನಿ. ಜಸ್ಟ್ ಇಲ್ಲಿ ಮುಂದೆ ಅಷ್ಟೇ ಹಚ್ಕೊತಾ ಇದ್ದೀನಿ. ಹಚ್ಬಿಟ್ಟು ನೀಟಾಗಿ ಮಸಾಜ್ ಮಾಡೋಣ. ಒಂದು 5 ನಿಮಿಷ ಆದರೂ ಮಸಾಜ್ ಮಾಡೋಣ. ಯಾಕಂತಂದರೆ 5 ನಿಮಿಷ ಸ್ವಲ್ಪ ಟ್ರೈ ಮಾಡಿದ್ಮೇಲೆ ಸ್ವಲ್ಪ ಚೇಂಜಸ್ ಕಾಣಬಹುದು ಅಂತ ಅಂದ್ಕೊಂಡಿದ್ದೀನಿ ಸ್ನೇಹಿತರೆ. ಈ ರೀತಿ ನೀಟಾಗಿ ಅಪ್ಲೈ ಮಾಡಿ ಆದಮೇಲೆ ಒಂದು 5 ನಿಮಿಷ ಬಿಟ್ಟು ಬಿಟ್ಟು ತೊಳ್ಕೊಬೇಕಾಗುತ್ತೆ. ಆದಷ್ಟು ಸ್ವಲ್ಪ ಮಸಾಜ್ ಅನ್ನೋದು ಚೆನ್ನಾಗಿ ಮಾಡಬೇಕಾಗುತ್ತೆ. ಮಸಾಜ್ ಮಾಡಿಲ್ಲ ಅಂತಂದರೆ ಅಷ್ಟು ಚೆನ್ನಾಗಿ ರಿಸಲ್ಟ್ ಕೊಡೋದಿಲ್ಲ, ಓಕೆನಾ. ಈ ರೀತಿ ಮಾಡಿ ಆದಮೇಲೆ ನನಗೆ ಕೈಗೆ ಹಚ್ಚಿದಾಗ ಸ್ವಲ್ಪ ಹಾರಲಿಕ್ಕೆ ಬಿಟ್ಟಿರಲಿಲ್ಲ, ಸಡನ್ನಾಗಿ ಸ್ವಲ್ಪ ವಾಶ್ ಮಾಡ್ಕೊಂಬಿಟ್ಟೆ ಅಷ್ಟೇ.
ಇಲ್ಲಿ ನೋಡ್ತಾ ಇರ್ಬೋದು, ಮಸಾಜ್ ಮಾಡ್ತಾ ಮಾಡ್ತಾ ಸ್ವಲ್ಪ ರಿಸಲ್ಟು ಕೊಡುತ್ತೆ ಅನ್ನೋ ಒಂದು ಮನಸ್ಸಿಗೆ ಬಂತು. ಓಕೆನಾ? ಇವಾಗ ನೋಡ್ತಾ ಇರ್ಬೋದು, ನಿಮಗೆ ಗೊತ್ತಾಗುತ್ತೆ. ಜಸ್ಟ್ ಈ ರೀತಿ ಮಸಾಜ್ ಮಾಡ್ತಾ ಮಾಡ್ತಾ ಈ ರೀತಿ ಕಾಣಿಸುತ್ತು. ನೀರು ಹಾಕಿ ಸ್ವಲ್ಪ ವಾಶ್ ಮಾಡಿ ಆದಮೇಲೆ ಗೊತ್ತಾಗುತ್ತೆ ನಮಗೆ ಯಾವ ರೀತಿ ಬರುತ್ತೆ ಅಂತಂದ್ಬಿಟ್ಟು. ಸ್ನೇಹಿತರೆ, ಇಲ್ಲಿ ನೋಡ್ತಾ ಇರ್ಬೋದು. ಬಟ್ ಅವರು ಹೇಳಿರುವಂಥ ರೆಮಿಡಿನ ನಾನು ಇಲ್ಲಿ ಯೂಸ್ ಮಾಡ್ತಾಯಿದ್ದೀನಿ. ಯಾಕಂದರೆ ನನಗೂ ಕೂಡ ಡೌಟ್ ಇದೆ, ವರ್ಕ್ ಆಗುತ್ತಾ ಇಲ್ಲ ಅನ್ನೋದು ಡೌಟ್ ಇದೆ. ಅದು ಪೂರ್ತಿ ವೀಡಿಯೋ ನೋಡಿ ಆದಮೇಲೆ ಮತ್ತು ನನಗೆ ರಿಸಲ್ಟ್ ಬಂದಾದಮೇಲೆ ನಾನು ಪಕ್ಕಾ ಹೇಳ್ತೀನಿ ಇದು ವರ್ಕ್ ಆಗುತ್ತಾ ಇಲ್ಲ ಅಂತಂದ್ಬಿಟ್ಟು. ಜಸ್ಟ್ ಇಲ್ಲಿ ಟ್ರೈ ಮಾಡ್ತಾಯಿದ್ದೀನಿ, ನೀವು ಕೂಡ ಸ್ವಲ್ಪ ನೋಡಬಹುದು ಯಾವ ರೀತಿ ಹಚ್ಚಿದರೆ ಬೆಸ್ಟು ಅಂತಂದ್ಬಿಟ್ಟು. ಅದಕ್ಕೋಸ್ಕರ ಈ ರೀತಿ ಜಸ್ಟ್ ಮೂರೇ ಮೂರು ಪದಾರ್ಥಗಳಿಂದ ನಾನಿಲ್ಲಿ ಯೂಸ್ ಮಾಡಿರೋದು ಹೋಮ್ ರೆಮಿಡಿ. ಅದು ಸ್ಕಿನ್ನಿಗೆ ಈ ರೀತಿ ಮಸಾಜ್ ಮಾಡಿ ಆದಮೇಲೆ ಸ್ನೇಹಿತರೆ, ಇವಾಗ ವಾಶ್ ಮಾಡೋಣ ಬನ್ನಿ. ನೋಡ್ತಾ ಇರ್ಬೋದು, ಸ್ವಲ್ಪ ಶೈನಿಂಗ್ ಆಗಿ ಕಾಣಿಸ್ತಾ ಇದೆ. ಬಟ್ ವಾಶ್ ಮಾಡಿ ಆದಮೇಲೆ ಗೊತ್ತಾಗುತ್ತೆ ಇದ್ರದ್ದು ಪರಿಣಾಮ ಏನು ಅಂತಂದ್ಬಿಟ್ಟು. ಜಸ್ಟ್ ಈ ರೀತಿ ನಿಮ್ಮ ಲೈವ್ ಪ್ರೂಫಲ್ಲೇ ತೋರಿಸ್ತಿದ್ದೀನಿ, ಇಲ್ಲೇ ನಿಮ್ಮ ಕಣ್ಣು ಮುಂದೆನೇ ತೋರಿಸ್ತಾ ಇದ್ದೀನಿ. ಯಾವುದೇ ರೀತಿ ಪೌಡ್ರ್ ಹಾಕಿ ಅದು ಹಾಕಿ, ಯಾಕಂದರೆ ನನಗೂ ಕೂಡ ರಿಸಲ್ಟ್ ಬೇಕು, ನನಗೂ ಕೂಡ ಡೌಟ್ ಇದೆ ಇದು ವರ್ಕ್ ಆಗುತ್ತೆ ಇಲ್ಲ ಅಂತಂದ್ಬಿಟ್ಟು. ಸ್ವಲ್ಪ ಪರವಾಗಿಲ್ಲ ಅನ್ನಿಸ್ತು ಸ್ನೇಹಿತರೆ. ನೋಡ್ತಾ ಇರ್ಬೋದು ಈ ಕೈಗೂ ಆ ಕೈಗೂ ಯಾವ ರೀತಿ ಕಾಣಿಸ್ತಾ ಇದೆಯಾ ಅಂತ. ಏನಂತೀರಾ ಇದಕ್ಕೆ? ವರ್ಕ್ ಆಗೋತಾ ಇಲ್ಲ ಅಂತಂದ್ಬಿಟ್ಟು ಕಮೆಂಟ್ ಮೂಲಕ ತಿಳಿಸಿ ಸ್ನೇಹಿತರೆ ಆದಷ್ಟು. ಓಕೆನಾ? ಇವಾಗ ನಾನು ಕೈಗೆ ಹಚ್ಚಿ ಆದಮೇಲೆ ಫೇಸಿಗೆ ಅಪ್ಲೈ ಮಾಡೋಣ ಬನ್ನಿ. ಇವಾಗ ಫೇಸ್ ಈ ರೀತಿ ಕ್ಲೀನಾಗಿ ಮುಖ ಫಸ್ಟು ತೊಳ್ಕೊಬೇಕು. ತೊಳ್ಕೊಂಡು ಆದಮೇಲೆ ಕ್ಲೀನಾಗಿ ಒರೆಸ್ಕೊಂಡು ಇವಾಗ ಅಪ್ಲೈ ಮಾಡೋಣ. ಯಾಕಂದರೆ ಸುಮ್ಮನೆ ಮುಖ ತೊಳ್ಳಾರ್ದಂಗೆ ಯಾವುದೇ ರೀತಿ ಕ್ರೀಮ್ ಆಗಿರ್ಬೋದು, ಈ ಥರ ಹೋಮ್ ರೆಮಿಡಿ ಆಗಿರ್ಬೋದು ಅಪ್ಲೈ ಮಾಡೋಕ್ಕೆ ಹೋಗ್ಬೇಡಿ. ಅದಕ್ಕೋಸ್ಕರ ಕ್ಲೀನಾಗಿ ಮುಖನ ತೊಳೆದ್ಬಿಟ್ಟು ಈ ರೀತಿ ಅಪ್ಲೈ ಮಾಡೋಣ. ಅಪ್ಲೈ ಮಾಡೋದು ಎಷ್ಟು ಬೆಟರೋ ಅಷ್ಟೇ. ನನ್ನ ಕೈ ನೋಡ್ತಿರ್ಬೋದು, ಸ್ವಲ್ಪ ಪರವಾಗಿಲ್ಲ ಅನ್ನಿಸ್ತು, ಸ್ವಲ್ಪ ಖುಷಿ ಕೊಡ್ತು ಸ್ನೇಹಿತರೆ. ಹಾಗಾಗಿ ನಿಮಗೆ ಮಧ್ಯೆ ಮಧ್ಯೆ ಕೈ ತೋರಿಸ್ತಾ ಇದ್ದೀನಿ ಯಾವ ರೀತಿ ಬಂತು ನೋಡಿ ಕಲರು ಅಂತಂದ್ಬಿಟ್ಟು. ಯಾಕಂದರೆ ಇದು ನನಗೆ ಡೌಟ್ ಇದೆ, ಇದು ಆಗುತ್ತಾ ಇಲ್ಲ, ವರ್ಕ್ ಆಗುತ್ತಾ ಇಲ್ಲ ಅಂತಂದ್ಬಿಟ್ಟು. ಅದಕ್ಕೋಸ್ಕರ ಇಲ್ಲಿ ನಾನು ಕೂಡ ಟ್ರೈ ಮಾಡಿ ತೋರಿಸ್ತಾ ಇರೋದು ನಿಮಗೆ. ಇನ್ನೊಂದಿಷ್ಟು ರೆಮಿಡಿಗಳಿದ್ದಾವೆ, ಅದು ಕೂಡ ಡೌಟ್ ಇದೆ ಸ್ನೇಹಿತರೆ. ನಿಮಗೆ ಆಗುತ್ತಾ ಇಲ್ಲ ಅಂತಂದ್ಬಿಟ್ಟು ತೋರಿಸ್ತೀನಿ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ. ನೋಡ್ತಾ ಇರ್ಬೋದು, ಈ ರೀತಿ ನೀಟಾಗಿ ಎಲ್ಲ ಕಡೆ ಅಪ್ಲೈ ಮಾಡಿ. ನಾನಿಲ್ಲಿ ಅಲೋವೆರಾ ಹಾಕಿರೋದ್ರಿಂದ ಸ್ವಲ್ಪ ಕಣ್ಣಿಗೆ ಸ್ವಲ್ಪ ಅವಾಯ್ಡ್ ಮಾಡಿದ್ದೀನಿ ಸ್ನೇಹಿತರೆ. ಯಾಕಂತಂದರೆ ಕಣ್ಣು ಸ್ವಲ್ಪ ಸೂಕ್ಷ್ಮ ಅಲ್ವಾ, ಅದಕ್ಕೋಸ್ಕರ ಅಲೋವೆರಾ ಒಬ್ಬರಿಗೆ ಸೆಟ್ ಆಗಲ್ಲ. ಅದಕ್ಕೋಸ್ಕರ ಬರೀ ನಾನು ಸ್ಕಿನ್ನಿಗೆ ಮುಖಕ್ಕಷ್ಟೇ ಹಚ್ಬಿಟ್ಟು ನೀಟಾಗಿ ಮಸಾಜ್ ಮಾಡ್ಕೊತಾ ಇದ್ದೀನಿ. ಮಸಾಜ್ ಮಾಡೋದು ಅಷ್ಟೇ, ಕಾಣಿಸ್ತಾ ಇದೆಯಲ್ಲ ಮಧ್ಯ ಮಧ್ಯೆ ನನ್ನ ಕೈ ಯಾವ ರೀತಿ ಪಳಪಳ ಅಂತ ಹೊಳಿತಾ ಇದೆ ಅಂತ. ಇದ್ರ ಮೇಲೆ ಗೊತ್ತಾಗುತ್ತೆ ಇದು ರಿಸಲ್ಟು ಪಕ್ಕಾ ಕೊಡುತ್ತೆ ಅಂತಂದ್ಬಿಟ್ಟು. ನಾನು ಇವಾಗ ಓಪನ್ ಆಗಿ ಹೇಳ್ತಾ ಇದ್ದೀನಿ, ಖಂಡಿತವಾಗ್ಲೂ ಈ ಒಂದು ರಿಸಲ್ಟು ಕೊಡುತ್ತೆ. ಈ ಒಂದು ರೆಮಿಡಿ, ಹೋಮ್ ರೆಮಿಡಿ 100% ಕೊಡುತ್ತೆ. ನಿಮ್ಗೆ ಏನಾದರೂ ಫಂಕ್ಷನ್ ಹೋಗ್ಬೇಕಾದ್ರೆ ಸಡನ್ನಾಗಿ ಮಾಡ್ಕೊಳ್ಳುವಂಥ ಒಂದು ಪಟಾರ್ ಅಂತ ಒಂದು 5 ನಿಮಿಷದಲ್ಲಿ ಈ ಒಂದು ಹೋಮ್ ರೆಮಿಡಿನ ಮಾಡ್ಕೋಬೋದು. ನಾವು ನೈಟ್ ಮಾಡಿಕೊಂಡು ಮಲ್ಕೊಂಡ್ರೆ ಮುಗೀತು. ಬೆಳಗ್ಗೆ ಎದ್ದು ಹಂಗೆ ರೆಡಿಯಾಗಿ ಹೋಗೋದಕ್ಕೂ ಅನುಕೂಲ ಆಗುತ್ತೆ. ಏನಂತೀರ ಸ್ನೇಹಿತರೆ? ಈ ರೀತಿ ನೀಟಾಗಿ ಮಸಾಜ್ ಮಾಡ್ಕೋಬೇಕು. ಯಾಕಂದರೆ ಇಲ್ಲಿ ಶುಗರ್ ಆಗಿರೋದ್ರಿಂದ ಫುಲ್ ಡ್ರೈ ಆಗುತ್ತೆ, ಎಲ್ಲ ನೀಟಾಗಿ ಅಂಟ್ಕೊಳ್ಳುತ್ತೆ. ಹಿಂಗೆ ಸ್ಕಿನ್ನೆಲ್ಲ ಸ್ವಲ್ಪ ಅಂಟ್ದಂಗೆ ಆಗುತ್ತೆ. ಸ್ವಲ್ಪ ಮುಖ ಅನ್ನೋದು ಟೈಟ್ ಆಗುತ್ತೆ. ಯಾಕಂದರೆ ಇದು ಶುಗರ್ ಹಾಕಿರೋದಿವಲ್ವ, ಅದು ಅಂಟಲ್ವ, ಅದಕ್ಕೋಸ್ಕರ ಸ್ವಲ್ಪ ಟೈಟ್ ಆಗುತ್ತೆ. ಆ ಟೈಟ್ ಆಗೋ ತನಕ ಬಿಡಬೇಕಾಗುತ್ತೆ, ಅಂದರೆ ಒಣಗಿಸ್ಬೇಕಾಗುತ್ತೆ ಸ್ನೇಹಿತರೆ. ಅದಕ್ಕೋಸ್ಕರ ನಾನು ಸ್ವಲ್ಪ ಬಿಟ್ಟೆ, ಒಂದು 10 ನಿಮಿಷಗಳ ಕಾಲ ನಾನು ಬಿಟ್ಟೆ. ಆ ಕೈಗೆ ಮಾತ್ರ ನಾನು 5 ನಿಮಿಷದಲ್ಲಿ ನಾನು ಬಿಟ್ಬಿಟ್ಟೆ. 5 ನಿಮಿಷದಲ್ಲೇ ನಾನು ಕೈ ತೊಳೆದು, ಯಾಕಂದರೆ ಫೇಸ್ಗೆ ಅಪ್ಲೈ ಮಾಡಬೇಕಿತ್ತಲ್ವ, ಅದಕ್ಕೋಸ್ಕರ ಸ್ವಲ್ಪ ರಿಸಲ್ಟ್ ಕೊಡುತ್ತಾ ಇಲ್ಲ ಅಂತಂದ್ಬಿಟ್ಟು ನಾನು ಒಂದು ಚೆಕ್ ಮಾಡಿದೆ ಅಷ್ಟೇ. ಸ್ವಲ್ಪ ಪರವಾಗಿಲ್ಲ ಅನ್ನಿಸ್ತು, ಅದಕ್ಕೋಸ್ಕರ ನಾನಿಲ್ಲಿ ಮುಖಕ್ಕೆ ಹಚ್ಚಿದೆ ಸ್ನೇಹಿತರೆ. ಸ್ವಲ್ಪ ಅಂಟ್ಕೊಳ್ತಾ ಇದೆ, ನೋಡ್ತಾ ಇರ್ಬೋದು, ಈ ರೀತಿ ಅಂಟ್ಕೊಳ್ಳುತ್ತೆ. ಸ್ವಲ್ಪ ಟೈಟ್ ಆಗೋದಕ್ಕೆ ಸ್ಟಾರ್ಟ್ ಆಗುತ್ತೆ ಅಲ್ವಾ, ಆವಾಗ ನೀವು ವಾಶ್ ಮಾಡಿದರೆ ಮುಗೀತು. ನಾನಿಲ್ಲಿ ಸ್ವಲ್ಪನೇ ತೊಗೊಂಡಿದ್ದೀನಿ ಎಲ್ಲ ಪದಾರ್ಥಗಳನ್ನು, ಸ್ವಲ್ಪ 3 ಐಟಮ್ಸನ್ನು ಸ್ವಲ್ಪನೇ ತೊಗೊಂಡಿದ್ದೀನಿ. ನಿಮ್ಗೆ ಇನ್ನೂ ಜಾಸ್ತಿ ಬೇಕು ಅಂತಂದರೆ ಜಾಸ್ತಿ ಜಾಸ್ತಿ ಹಾಕ್ಕೋಬೋದು. ಫೇರ್ ಆ್ಯಂಡ್ ಲವ್ಲಿ ಆಗಿರ್ಬೋದು, ಶುಗರ್ ಆಗಿರ್ಬೋದು, ಅಲೋವೆರಾ ಜೆಲ್ ಆಗಿರ್ಬೋದು, ಸ್ವಲ್ಪ ಜಾಸ್ತಿ ಹಾಕ್ಕೊಂಡು ಚೆಕ್ ಮಾಡ್ಕೋಬೋದು ನೀವು ಕೂಡ. ಖಂಡಿತವಾಗ್ಲೂ ಇದು ವರ್ಕ್ ಆಗುತ್ತೆ. ಫೇಸ್ ಕ್ಲೀನಾಗಿ ತೊಳ್ಕೊಂಡು ಬಂದಾದಮೇಲೆ ನಿಮಗೆ ತೋರಿಸ್ತೀನಿ, ಕಣ್ಣು ಮುಂದೆ ತೋರಿಸ್ತೀನಿ ಸ್ನೇಹಿತರೆ. 100% ವರ್ಕ್ ಆಗುತ್ತೆ ಅಂತ ನಾನು ಹೇಳೋದೆಲ್ಲ ನೀವೇ ನೋಡಬೇಕು ಕಣ್ಣಾರೆ. ಇವಾಗೆಲ್ಲ ಕ್ಲೀನಾಗಿ ಡ್ರೈ ಆಯಿತು ಸ್ನೇಹಿತರೆ. ಡ್ರೈ ಆದಮೇಲೆ ಇವಾಗ ಫೇಸ್ ನೀಟಾಗಿ ತೊಳ್ಕೊಂಬಂದಿದ್ದೀನಿ. ಇದು ಒದ್ದೆ ಎಲ್ಲ ಕ್ಲೀನಾಗಿ ಹಂಗೆ ಇದೆ, ಏನಂತೀರ ನೋಡ್ತಿರ್ಬೋದು, ಒದ್ದೆ ಎಲ್ಲ ಹಂಗೆ ಇದೆ. ನಾನು ಫೇಸ್ ತೊಳ್ಕೊಂಬಂದು ಡೈರೆಕ್ಟಾಗಿ ಇಲ್ಲಿ ನಿಮ್ಮ ಮುಂದೆನೇ ತೋರಿಸ್ತಾ ಇದ್ದೀನಿ, ನಿಮ್ಮ ಮುಂದೆನೇ ಒರೆಸ್ಕೊತಾ ಇದ್ದೀನಿ. ನೋಡ್ತಾ ಇದ್ದೀರಲ್ವ, ನೀರೆಲ್ಲ ಹಂಗೆ ಇದೆ, ನೋಡ್ತಾ ಇರ್ಬೋದು. ಯಾವುದೇ ರೀತಿ ಫೇಕ್ ಅಂತೂ ಇಲ್ಲ ಅಂತ ಅನ್ನಿಸ್ತು ನನಗೆ. ನಿಜವಾಗ್ಲೂ ತುಂಬ ಈ ಒಂದು ರೆಮಿಡಿ ವರ್ಕ್ ಆಗುತ್ತೆ ಅಂತ. ಬಟ್ ಮುಖ ನೋಡಿ, ಮುಖದ ಕೆಳಭಾಗ ಕತ್ತಿದೆ ಅಲ್ವಾ, ಅದು ನೋಡಿ ಯಾವ ಥರ ಸ್ಕಿನ್ ಇದೆ ಅಂತ, ಅಲ್ಲಿಗೂ ಇಲ್ಲಿಗೂ ಎಷ್ಟು ಡಿಫ್ರೆನ್ಸ್ ಇದೆ ಅಂತ ಗೊತ್ತಾಗುತ್ತೆ ಅಲ್ವಾ ನಿಮಗೆ. ನಾವು ಕತ್ತಿಗೆಲ್ಲ ಹಚ್ಚಿರಲಿಲ್ಲ, ಬಟ್ ಜಸ್ಟ್ ಮುಖಕ್ಕಷ್ಟೇ ಹಚ್ಚಿದ್ದೀನಲ್ವಾ, ಅದಕ್ಕೋಸ್ಕರ ಎಷ್ಟು ರಿಸಲ್ಟ್ ಕೊಡುತ್ತು ಅಂತ. ವೀಕ್ಲಿ ಒಂದು 3 ಟೈಮ್ ಮಾಡ್ಕೋಬೋದು. ನಾವು ಯಾವುದಾದ್ರೂ ಫಂಕ್ಷನ್ ಹೋಗ್ತೀವಿ ಅಂತಂದಾಗ ಮಾಡ್ಕೋಬೋದು. ತುಂಬ ಗ್ಲೋ ಆಗಿ ಬರುತ್ತೆ ಸ್ಕಿನ್ನು. ನೋಡಿದ್ರಲ್ವ ಸ್ನೇಹಿತರೆ, ಅಂತೂ ವರ್ಕ್ ಆಗುತ್ತೆ. ನೀವು ಕೂಡ ಟ್ರೈ ಮಾಡ್ಬೋದು. ಇದು ವೀಕ್ಲಿ ಒಂದು 3 ಟೈಮ್ ಆದರೂ ವರ್ಕ್ ಮಾಡ್ಬೋದು, ಕೆಲಸ ಮಾಡ್ಕೋಬೋದು. ಈ ರೀತಿ ಹೋಮ್ ರೆಮಿಡಿನ ಮನೆಯಲ್ಲೇ ಮಾಡ್ಕೋಬೋದು. ಕಾಣಿಸ್ತಾ ಇದೆಯಲ್ವ ನಿಮಗೆ ಕೈ ಯಾವ ರೀತಿ ಕಾಣಿಸ್ತಾ ಇದೆ ಅಂತ. ಓಕೆ ಸ್ನೇಹಿತರೆ, ಯಾರೆಲ್ಲ ಕೊನೆ ತನಕ ವಿಡಿಯೋ ನೋಡಿದರೆ ಈ ಒಂದು ರೆಮಿಡಿ ಯಾರಿಗೆಲ್ಲ ಇಷ್ಟ ಆಯಿತು ಲೈಕ್ ಮಾಡಿ, ಶೇರ್ ಮಾಡಿ, ಆದಷ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನನ್ನ ಒಂದು ಹಳ್ಳಿ ಹುಡುಗಿ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಇದೇ ರೀತಿ ಪ್ರೂಫ್ ಇರುವಂಥ ಒಂದು ವಿಡಿಯೋಗಳನ್ನು ಮುಂದೆ ಮುಂದೆ ಬರ್ತಾ ಹೋಗುತ್ತೆ, ನೀವು ಕೂಡ ನೋಡ್ತಾ ಹೋಗಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಹೇರ್ ಫಾಲ್ಗೆ ಮತ್ತು ಉದ್ದ ಹೇರ್ ಬರಬೇಕು ಮತ್ತು ಶೈನಿಯಾಗಿರಬೇಕು ಅಂತಂದ್ಬಿಟ್ಟು ಏನಾದರೂ ಕಮೆಂಟ್ ಮೂಲಕ ತಿಳಿಸಿದ್ರೆ ಅದಕ್ಕೂ ಒಂದು ಸ್ವಲ್ಪ ರೆಮಿಡಿಗಳಿದ್ದಾವೆ, ತಿಳಿಸಿಕೊಡ್ತೀನಿ. Thank you.